Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ನಾನು ರಾತ್ರಿಯೇ ತರಕಾರಿನೆಲ್ಲ ಬೆಳಗ್ಗೆ ಟಿಫನಿಗೆ ಪಲಾವ್ ಮಾಡೋಣ, vegitabal pulav ಅಂತ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ರೆಡಿ ಮಾಡೋಕ್ಕೂ ಹೆಚ್ಕೊಳೋದೇ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಕೆಲಸ ಅಂತೂ ಇನ್ನು ಸಾಗೋದಿಲ್ಲ. ಸೋಮವಾರ ಅಂದ್ರೇ ಎಕ್ಸ್ಟ್ರಾ ಕೆಲಸ ಇರುತ್ತೆ, ಯಾಕಂದರೆ ವಾರ ಇರುತ್ತಲ್ವ. ಹಂಗಾಗ್ಬಿಟ್ಟು ಮಕ್ಕಳನ್ನು ರೆಡಿ ಮಾಡಿ ಕಳಿಸ್ಬಿಟ್ಟು ವಾರ ಎಲ್ಲ ಮಾಡಬೇಕಲ್ವ. ಹಂಗಾಗಿ ಬೇಗನೆ ಟಿಫನ್ ಕೆಲಸ ಒಂದು ಮುಗಿದ್ಬಿಡ್ತು ಅಂದರೆ ವಾರ ಮಾಡೋದಕ್ಕೆ ಈಸಿ ಆಗುತ್ತೆ, ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಅಂದ್ಕೊಂಡು ತರಕಾರಿನೆಲ್ಲ ರಾತ್ರಿಯೇ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಮತ್ತೆ ಟಿಫನ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಇನ್ನೊಂದು, ಬೆಳಗ್ಗೆ ಕರೆಂಟ್ ಬೇರೆ ಇರೋಲ್ಲ ಫ್ರೆಂಡ್ಸ್. ನಮಗೆ ಹಳ್ಳಿ ಮನೆ ಆಗಿರೋದ್ರಿಂದ ಕರೆಂಟ್ ಎನಿ ಟೈಮ್ ಇರೋದಿಲ್ಲ. ಹಂಗಾಗ್ಬಿಟ್ಟು ರಾತ್ರಿಯೇ ಏನಾದರೂ ರುಬ್ಬೋದಿದ್ದರೆ ಮಸಾಲೆದು ಎಲ್ಲ ರುಬ್ಬಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಬೆಳಗ್ಗೆ ಎದ್ಬಿಟ್ಟು ನನಗೆ ಈಸಿ ಆಗುತ್ತೆ. ಈಗ ಇದಕ್ಕೆ ಪಲಾವಿಗೂ ಮಸಾಲೆನೂ ಅಷ್ಟೇ, ಇವಾಗಲೇ ರುಬ್ಬಿಬಿಟ್ಟು ಎಲ್ಲ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ನೀಟಾಗಿ 2 ಸಲ ನೀರಲ್ಲಿ ವಾಶ್ ಮಾಡಿಬಿಟ್ಟು ಒಂದು ಬೌಲಿಗೆ ಹಾಕ್ಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಫ್ರಿಜ್ಜಿಗೆ ಇಟ್ಬಿಟ್ರೆ ಫ್ರೆಶ್ಶಾಗೇ ಇರುತ್ತೆ ತರಕಾರಿನೂ. ಆಮೇಲೆ ಸ್ವಲ್ಪ ಒಣ ಬಟಾಣಿನೂ ನೆನೆಸಿಡ್ತಾಯಿದ್ದೀನಿ. ಇವು ಒಣಗಿರೋದ್ರಿಂದ ಇವಾಗಲೇ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಅಷ್ಟರೊಳಗೆ ನೀಟಾಗಿ ಬಟಾಣಿನೂ ನೆಂದಿರುತ್ತೆ. ಎಲ್ಲ ರೆಡಿ ಮಾಡಿಬಿಟ್ಟು ನೋಡಿ, ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ರಾತ್ರಿದು ಊಟದ್ದೆಲ್ಲ ಅದೆಲ್ಲ ದಬಾಕೋಕೆ ಹೋಗಲ್ಲ, ಬೆಳಗ್ಗೆ ದಬಾಕ್ಬಿಡ್ತೀನಿ. ರೆಡಿ ಮಾಡಿಬಿಟ್ಟು ಮಲ್ಕೊತಾ ಇದ್ದೀನಿ. ನೋಡಿ, ಇದು ಬೆಳಗಿನ ವ್ಲಾಗು. ಬೆಳಗ್ಗೆ ಅಂತೂ ಹಿಮ ಬಿದ್ದಿತ್ತು ಅಂದರೆ ಅಷ್ಟಿಷ್ಟು ಬಿದ್ದಿರಲಿಲ್ಲ ಫ್ರೆಂಡ್ಸ್. ನನಗೆ ಈ ತಲೆನೋವು ಬಂದುಬಿಡುತ್ತೆ ಅದು ಹಿಮದಲ್ಲಿ ಓಡಾಡಿಬಿಟ್ರೆ. ಇವಾಗ ಸ್ವಲ್ಪ ಚಳಿನೂ ಸ್ಟಾರ್ಟ್ ಆಗಿಬಿಟ್ಟಿದೆ, ಹಂಗಾಗಿ ತಲೆಗೆ ವೇಲ್ ಕೊಟ್ಕೊಂಬಿಡ್ತೀನಿ. ನನಗೆ ತಲೆನೋವು ಪ್ರಾಬ್ಲಮ್ ಜಾಸ್ತಿ ಇದೆ. ಬೆಳಗ್ಗೆ ಎದ್ಬಿಟ್ಟು ನೋಡಿ, ವಾರದ ದಿನ ಮಾತ್ರ ಸ್ಟವ್ನ ನೀಟಾಗಿ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಫಸ್ಟು ಪಾತ್ರೆ ತೊಳೆಯೋದು ಸ್ಮೂತಾಗಿರೋ ನಾರು ತೊಗೊಂಬಿಟ್ಟು ಸೋಪ್ ಹಾಕ್ಬಿಟ್ಟು ಎಲ್ಲ ಉಜ್ಜಿಬಿಡ್ತೀನಿ. ಸ್ಟೌವು, ಗೋಡೆದು, ಕಿಟಕಿದು ಎಲ್ಲ ಉಜ್ಜಿಬಿಟ್ಟು ನೀಟಾಗಿ ಒಂದು ಬಟ್ಟೆಲಿ ವಾಶ್ ಮಾಡಿಬಿಟ್ಟು ಸ್ಟವ್ ಒರ್ಸೋಕ್ಕೆ ಅಂತಲೇ ಚಿಕ್ಕದೊಂದು ಕಾಟನ್ ಬಟ್ಟೆನ ಮತ್ತು ಸಪ್ರೇಟ್ ಇಟ್ಟಿದ್ದೀನಿ. ಅದ್ರಲ್ಲಿ ನೋಡಿ ಫಸ್ಟ್ ಎಲ್ಲ ಸೋಪಲ್ಲಿ ತೊಳೆದ್ಬಿಟ್ಟು ಆಮೇಲೆ ಇದರಲ್ಲೆಲ್ಲ ಒರೆಸ್ಕೊಂಬಿಟ್ಟು 2-3 ಸಲ ಅದು ತೊಳೆದು ತೊಳೆದು ಅದರಲ್ಲಿ ಹಿಂಡಿ ಹಿಂಡಿ ಒರೆಸ್ಬಿಟ್ಟು ನೀಟಾಗಿ ನೋಡಿ ಒರೆಸ್ತಾ ಇದ್ದೀನಿ. ಈ ಥರ ಎರಡೆರಡು ಸಲ ಒರೆಸಿಲ್ಲ ಅಂದರೆ ಅದು ಗ್ಲಾಸ್ ಆಗಿರೋದ್ರಿಂದ ಫ್ರೆಂಡ್ಸ್ ಒಂಥರ ಹಂಗೆ ಅಲ್ಲಲ್ಲೇ ಅಲ್ಲಲ್ಲೇ ಮಾರ್ಕ್ ಉಳ್ಕೊಂಡ್ಬಿಡುತ್ತೆ. ಹಂಗಾಗ್ಬಿಟ್ಟು ಸ್ಟವ್ ಅಂತೂ ನೀಟಾಗಿ ಹಿಂಗೆ ವಾರದ ದಿನ ಮಾತ್ರ ಈ ಥರ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಮಾಮೂಲಿ ಡೈಲಿ ಟೈಮು ಹಾಗೆ ಒರೆಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಏನು ಗಲೀಜು ಅಷ್ಟು ಮಾಡ್ಕೊಳೋದಿಲ್ಲ, ಅವಾಗಿಂದ ಅವಾಗೆ ನೀಟಾಗಿ ಒರೆಸ್ಕೊತಾ ಇರ್ತೀನಿ ಏನಾದರೂ ಚೆಲ್ತು ಅಂದರೆ. ನೋಡಿ, ಆಮೇಲೆ ಇನ್ನೊಂದು ಒಣ ಬಟ್ಟೆ ತೊಗೊಂಬಿಟ್ಟು ನೀಟಾಗಿ ಎಲ್ಲ ಲಾಸ್ಟಲ್ಲಿ ಒಂದ್ಸಲ ಒರೆಸಿ ಒರೆಸಿ ಆ ಪ್ಲೇಟ್ಗಳ್ನ ಹಾಕ್ತಾಯಿದ್ದೀನಿ. ಒಣ ಬಟ್ಟೆಲಿ ಒರೆಸಿಲ್ಲ ಅಂದರೆ ಹಂಗೆ ಜೋರು ಬಾರ್ ಜೋರು ಬಾರ್ ಥರ ಆಗಿಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ಒಣ ಬಟ್ಟೆಲಿ ಒರೆಸಿ ಇಡ್ತಾಯಿದ್ದೀನಿ. ಆಮೇಲೆ ನೋಡಿ, ಪಲಾವ್ಗೆ ರಾತ್ರಿಯೇ ಎಲ್ಲ ಕಟ್ ಮಾಡಿಟ್ಟಿದ್ನಲ್ಲ ತರಕಾರಿ ಮಸಾಲೆ ಎಲ್ಲ ಫ್ರಿಜ್ಜಿಂದ ತೆಗೆದಿಟ್ಬಿಟ್ಟು ಸ್ವಲ್ಪ ಬೇಗನೆ ತೆಗೆದಿಟ್ಬಿಟ್ರೆ ಅದು ಎಲ್ಲ ಒಂಥರ ತಣ್ಣಗಿರುತ್ತಲ್ವ, ನಾನು ಹೆಚ್ಕೊಳೋದ್ರೊಳಗೆಲ್ಲ ಕೂಲೆಲ್ಲ ಸ್ವಲ್ಪ ಕಡಿಮೆ ಆಗಿರುತ್ತೆ ಅಂದ್ಕೊಂಡ್ಬಿಟ್ಟು ಈರುಳ್ಳಿ ಒಂದು ಟೊಮೆಟೊನು ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಮಾತ್ರ ನಾನು ಕಟ್ ಮಾಡಿ ಫ್ರಿಜ್ಗೆ ಇಡಲ್ಲ ಫ್ರೆಂಡ್ಸ್, ಅದು ಏನೋ ಒಂಥರ ನನಗೆ ಇಷ್ಟ ಆಗೋಲ್ಲ ಬೆಳಗ್ಗೆನೇ ಕಟ್ ಮಾಡ್ಕೊಳೋದು. ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಪಲಾವ್ಗೆ ಎಷ್ಟೊತ್ತು 5 ನಿಮಿಷದೊಳಗೆ ಆಗಿಬಿಡುತ್ತೆ. ಟೊಮೊಟೊ ಈರುಳ್ಳಿ ಎಲ್ಲ ತೊಳ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಬಿಟ್ವಿ ಅಂತಂದರೆ ಪಲಾವ್ ಯಾವ ಟಿಫನ್ ಆದ್ರೂ ಅಷ್ಟೇ, ಏನು ಲೇಟ್ ಆಗೋದಿಲ್ಲ ಮಾಡ್ಕೊಳೋದು. ಇಬ್ಬರು ಮಕ್ಳಿಗೂ ಕರೆಕ್ಟ್ 8:30ಗೆ ಮನೆ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಹಂಗಾಗಿ ನನಗೆ ಬೆಳಗ್ಗೆ ಗಡಿಬಿಡಿ ಅಂದರೆ ತುಂಬ ಗಡಿಬಿಡಿ. ನೋಡಿ ಫ್ರೆಂಡ್ಸ್, ವೆಜಿಟೇಬಲ್ ಪಲಾವಿಗೆ ಎಲ್ಲ ಥರದ್ದು ಸ್ಪೈಸಸ್ನ ತೊಗೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಟೊಮೆಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ 2 ಸಲ. ಇದು ಮಸಾಲೆ ರುಬ್ಬಿರೋದು. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು, ತರಕಾರಿ ಹೆಚ್ಚಿಟ್ಟಿದ್ದೆ ರಾತ್ರಿ ತೊಳೆದು, ಆಮೇಲೆ ಸ್ವಲ್ಪ ಬಟಾಣಿ, ಇಷ್ಟು ಐಟಮ್ನ ತೊಗೊಂಡಿದ್ದೀನಿ. ನೋಡಿ, ಕುಕ್ಕರ್ನ ಇಟ್ಟಿದ್ದೀನಿ. ಮೊದಲಿಗೆ ಕುಕ್ಕರ್ಗೆ ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ. ನಮ್ಮ ಬೆಕ್ಕಂತೂ ಹಿಂದಿಂದನೇ ಬಂದ್ಬಿಟ್ಟು ಹಚ್ತಾ ಇದೆ ಸೌಂಡು ನೋಡಿ. ಎಣ್ಣೆ ಸ್ವಲ್ಪ ಕಾಯಿತು ಅಂದರೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಪಾಪ ದನ ಮನೆಗೆ ಬಿಟ್ಟು ಬರೋಕೆ ಹೋಗಿ. ನೋಡಿ, ತಗೊಂಡಿರೋ ಅಂಥ ಸ್ಪೈಸಸ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಯಪ್ಪ. ನೆಕ್ಸ್ಟು ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ನೋಡಿ, ಈ ಥರ ಫಸ್ಟ್ ಈರುಳ್ಳಿ ಕರಿಬೇವನ್ನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಕಲರ್ ಚೇಂಜ್ ಆದಮೇಲೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನ ಅಷ್ಟೇ ಸ್ವಲ್ಪ ನಿಮಗೆ ನಾನು ಪಲಾವ್ನ ರುಬ್ದು ಮಸಾಲೆ ಎಲ್ಲ ರುಬ್ದೇನೆ ಹಾಗೇನು ಮಾಡ್ತೀನಿ. ಹಂಗೆ ಎಲ್ಲ ಈ ಥರ ಒಗ್ಗರಣೆಲೆ ಹಾಕ್ಬಿಟ್ಟು ಮಾಡ್ತೀನಿ. ಕರೆಂಟ್ ಇದ್ದರೆ ರುಬ್ತೀನಿ, ಕರೆಂಟ್ ಇಲ್ಲ ಅಂತಂದರೆ ಹಾಗೆ ಮಾಡಿಬಿಡ್ತೀನಿ. ನೋಡಿ, ಟೊಮೆಟೊನು ಎಲ್ಲ ನೀಟಾಗಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ಟೊಮೊಟೊ ಆದಮೇಲೆ ನೋಡಿ ತರಕಾರಿ ಮಿಕ್ಸು, ನವಿಲುಕೋಸು, ಕ್ಯಾರೆಟು, ಹುರುಳಿಕಾಯಿ, ಆಲೂಗಡ್ಡೆ, ಏನು ತರಕಾರಿ ಇರುತ್ತೆ ಎಲ್ಲದನ್ನು ತೊಗೊಳ್ಳಿ. ನಾನು ರಾತ್ರಿನೇ ಕಟ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಹೊತ್ತಂತೂ ಟಿಫನ್ ಮಾಡುವಾಗ ಕಟ್ ಮಾಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ಲೇಟ್ ಆಗಿಬಿಡುತ್ತೆ. ಮಕ್ಕಳನ್ನ ರೆಡಿ ಮಾಡೋದು, ಸ್ನಾನ, ಅವ್ರುಗಳಿಗೆ ತಲೆ ಬಾಚೋದು ಎಲ್ಲ ಇರುತ್ತೆ. ಹಂಗಾಗ್ಬಿಟ್ಟು ಬೆಳಗ್ಗೆ ಟಿಫನ್ಗೆ ಏನು ಬೇಕೋ ಅದನ್ನು ನಾನು ರಾತ್ರಿನೇ ರೆಡಿ ಮಾಡಿಬಿಡ್ತೀನಿ. ನೋಡಿ, ತರಕಾರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಆದಷ್ಟು ಎಣ್ಣೆಲ್ಲೇ ಫ್ರೈ ಆದರೆ ಪಲಾವ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬಟಾಣಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಬಟಾಣಿ ಹಾಕ್ಬಿಟ್ಟು. ಇದು ಒಣಗಿದ ಬಟಾಣಿ ರಾತ್ರಿನೇ ನೆನೆಸಿಟ್ಟಿದ್ದೆ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಹಾಕೋಬೋದು, ಹಂಗೆ ಡೈರೆಕ್ಟಾಗಿ ಚೆನ್ನಾಗಿರುತ್ತೆ ಹಸಿ ಬಟಾಣಿನೂ. ಬಟಾಣಿ ಇಲ್ಲ ಅಂದರೆ ಕಾರ್ನ ಹಾಕೋಬೋದು ಫ್ರೆಂಡ್ಸ್, ಕಾರ್ನ ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಆಮೇಲೆ ಮಸಾಲೆ ಹಾಕ್ತಾಯಿದ್ದೀನಿ. ನೀರನ್ನ ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅದರ 2 ಪಟ್ಟು ನೀರು ತೊಗೊಂಡ್ಬಿಟ್ಟು ಈ ಜಾರೆಲ್ಲ ಅದರಲ್ಲೇ ತೊಳ್ಕೊಂಬಿಡಿ ನೀರು ಹಾಕ್ಬಿಟ್ಟು, ಇಲ್ಲಾಂದರೆ ಈ ಮಸಾಲೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಜಾರಲ್ಲಿರೋದು ಈ ಥರ ಅದರಲ್ಲೇ ನೀಟಾಗಿ ತೊಳ್ಕೊಂಡ್ರಿ ಅಂತಂದರೆ ಇದಕ್ಕೆ ಸೇರ್ಕೊಂಡ್ಬಿಡುತ್ತೆ. ಇದಕ್ಕಿನ್ನ ಸ್ಪೈಸಸ್ ಏನೂ ಹಾಕಲ್ಲ ಫ್ರೆಂಡ್ಸ್, ನಾನು ಗರಂ ಮಸಾಲ ಅದೆಲ್ಲ ಜಾಸ್ತಿ ಆಗಿಬಿಡುತ್ತೆ, ಮಕ್ಕಳಿಗೆ ಎದೆ ಉರಿ ಬಂದ್ಬಿಡುತ್ತೆ ಮಧ್ಯಾಹ್ನ ಬಾಕ್ಸಿಗೆ ಹಾಕ್ಬಿಟ್ರೆ. ನಾನು ಒಂದೊಂದು ಸಲ ಚಕ್ಕೆ ಲವಂಗನೂ ಹಾಕಲ್ಲ, ಗರಂ ಮಸಾಲ ಪೌಡ್ರನ್ನ ಹಾಕ್ಬಿಡ್ತೀನಿ. ಸ್ವಲ್ಪ ಮನೇಲಿ ಉಪಯೋಗಿಸೋಂಥ ಧನಿಯಾ ಪುಡಿ ಹಾಕ್ತೀನಿ ಅಷ್ಟೇ, ಒಂದೇ ಒಂದು ಸ್ಪೂನು, ಜಾಸ್ತಿ ಹಾಕಲ್ಲ ಅದನ್ನು. ಶುಂಠಿ ಎಲ್ಲ ಹಾಕಿರ್ತೀವಲ್ಲ ಅದೇ ಜಾಸ್ತಿ ಮಸಾಲೆ ಅನ್ನಿಸ್ಬಿಡುತ್ತೆ. ಮನೆಯಲ್ಲಿ ಉಪಯೋಗಿಸೋಂಥ ಧನಿಯಾ ಪುಡಿನೇ ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ. ನೋಡಿ, ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಇದಕ್ಕೂ ಅಷ್ಟೇ, ಹಿಂಗೆ ತೊಳೆದು ಹಾಕೊಳ್ಳುವಾಗ ಅಳತೆಗೆ ನೀರು ನಾನು ಇಲ್ಲೊಂದು ಚೊಂಬಲ್ಲಿ ಇಟ್ಕೊಂಡಿದ್ದೀನಿ. ನಾನು 2 ಪಾವು ಅಕ್ಕಿ ತೊಗೊಂಡ್ರೆ 4 ಪಾವು ಅಷ್ಟು ನೀರು ನಮಗೆ ಕರೆಕ್ಟಾಗಿ ಅದರಲ್ಲಿ ಅಳತೆ ಇದೆ. ಹಂಗಾಗ್ಬಿಟ್ಟು ನಾನು ಅಳತೆಗೆ ನೀರು ಫಸ್ಟ್ ತೊಗೊಂಡು ಇಟ್ಕೊಂಡಿದ್ದೀನಿ. ಅದೇ ನೀರಲ್ಲೆಲ್ಲ ತೊಳೆದು ಹಾಕ್ತಿದ್ದೀನಿ. ಆಮೇಲೆ ಎಕ್ಸ್ಟ್ರಾ ನೀರು ಹಾಕ್ಬಿಟ್ರೆ ಪಲಾವ್ ಅನ್ನೋದು ಮತ್ತೆ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ನೋಡಿ, ಈ ಥರ ಅದ ನೀಟಾಗಿ ಹಾಕ್ಬಿಡಿ. ಲಾಸ್ಟಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ, ನಾನು ಜಾಸ್ತಿ ಕಲ್ಲುಪ್ಪನ್ನ ಉಪಯೋಗಿಸೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂಗೆ ಕಲ್ಲುಪ್ಪನ್ನ ಹಾಕ್ಬಿಡಿ. ನೋಡಿ, ನೀಟಾಗಿ ಮಿಕ್ಸ್ ಕೊಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಯುವಾಗ ನಮಗೆ ನೋಡ್ಕೊಂಬಿಟ್ಟು ಉಪ್ಪು ಕಡಿಮೆ ಆಗಿದ್ರೆ ಉಪ್ಪು, ಸ್ವಲ್ಪ ನೀರು ಕಡಿಮೆ ಆಗಿದ್ರೆ ನೀರು ಎಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದೇ ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಯಾಕಂದರೆ ಟೊಮೊಟೊ ಹಾಕಿದ್ದೀನಲ್ಲ ಜಾಸ್ತಿ ಆಗಿಬಿಡುತ್ತೆ.
ನೋಡಿ, ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು. ನೀರನ್ನ ಆ್ಯಡ್ ಮಾಡಿಬಿಟ್ಟು ಒಂದು ಸಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು ಫ್ರೆಂಡ್ಸ್. ಯಾಕಂದರೆ ಒಂದು ಅರ್ಧ ಭಾಗ ಇವಾಗಲೇ ಬೆಂದ್ಬಿಟ್ಟಿದೆ, ಎರಡು ಕುದಿ ಆಗಿದೆಯಲ್ಲ. ಈ ಥರ ಕುದಿ ಬಂದಮೇಲೆ ಮುಚ್ಚೋದ್ರಿಂದ ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಇಲ್ಲ ಅಂದರೆ ಆವಾಗಲೇ ಮುಚ್ಚಿಬಿಟ್ರೆ ಮೇಲ್ಮೇಲೆ ಮಸಾಲೆ ನಿಂತ್ಕೊಂಡ್ಬಿಟ್ಟು ಕೆಳಗಡೆ ಅನ್ನ ಥರ ಇದ್ಬಿಡುತ್ತೆ. ಹಾಗಾಗಿ ಈ ಥರ ಕುದಿ ಬಂದಮೇಲೆ ನಾವು ನೀಟಾಗಿ ಇನ್ನೊಂದು ಸಲ ಹಿಂಗೆಲ್ಲ ಎದಕ್ಬಿಟ್ಟು ಮುಚ್ಚೋದ್ರಿಂದ ಪಲಾವ್ಗೆ ನೀಟಾಗಿ ಎಲ್ಲ ಕಡೆಯೂ ಮಸಾಲೆ ಸ್ಪ್ರೆಡ್ ಆಗುತ್ತೆ. ರೆಡಿ ಆದಮೇಲೂ ಅಷ್ಟೇ, ಮತ್ತೆ ನಾವು ಮಿಕ್ಸ್ ಮಾಡಬೇಕು ನೀಟಾಗಿ ಅನ್ನೋಂಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಇವಾಗ ಲಿಡ್ನ ಕ್ಲೋಸ್ ಮಾಡಿರ್ತೀನಿ. ಇದನ್ನೊಂದು ಎರಡು ವಿಷಲ್ ಕೂಗಿಸ್ತೀನಿ. ನೋಡಿ, ಮೊಸರು ಬಜ್ಜಿ ಮಾಡೋಣ ಅಂತ ಮೊಸರು ಸ್ವಲ್ಪ ಇತ್ತು, ಇವಾಗ ಒಂದು ಟೈಮಿಗೆ ಸಾಕಾಗುತ್ತೆ ಅಂದ್ಕೊಂಡು ಇಷ್ಟು ತೊಗೊಂಡಿದ್ದೀನಿ. ಮೊಸರು ಬಜ್ಜಿಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೌತೆಕಾಯಿ ಇಷ್ಟನ್ನ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಕೂಗ್ತಾ ಇದೆ, ಕೂಗ್ತು ಕುಕ್ಕರ್ ಅಂತೂ ರೆಡಿಯಾಗಿ ಬೇಗ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಉಪ್ಪು ಜಾಸ್ತಿ ಆಗ್ತಾಯಿಲ್ಲ. ನೀಟಾಗಿ ಇದರಲ್ಲಿ ಎಲ್ಲ ಹಿಂಗೆ ಮಾಡಿದ್ರೆ ಮೊಸರು ಬಜ್ಜಿ ಕ್ಲೀನಾಗಿ ರೆಡಿ ಆಗುತ್ತೆ. ನೋಡಿ, ಮೊಸರು ಬಜ್ಜಿ ಅಂತೂ ರೆಡಿ ಆಯಿತು. ನೋಡಿ, ಮೊಸರು ಬಜ್ಜಿನೂ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪ ತೆಳುಗೆ ಮಾಡಿದ್ದೀನಿ, ಮೊಸರು ಸ್ವಲ್ಪ ಇತ್ತಲ್ಲ ಅಂತ. ಇನ್ನೇನು ಪಲಾವು ಕೂಗಿದೆ, ಮೊಸರು ಬಜ್ಜಿನೂ ರೆಡಿಯಾಗಿದೆ. ಟಿಫನ್ನ ಕೊಟ್ಬಿಟ್ಟು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಪಲಾವ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಕಡೆ ನೀಟಾಗಿ ಮಸಾಲೆ ಎಲ್ಲ ಸ್ಪ್ರೆಡ್ ಆಗಿದೆ. ನೋಡಿ, ಮಕ್ಕಳಿಗಂತೂ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ.
ಮಕ್ಕಳನ್ನಂತೂ ಬಿಟ್ಟು ಬಂದುಬಿಟ್ಟು ನಾನು ಬಂದು ನೋಡಿ ಕಸ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ವಾರ ಅಂತೂ ಮಾಡಿದೆ ಫ್ರೆಂಡ್ಸ್. ವಾರ ಮಾಡಿದ್ರೆ ಒಂದು ನೆಮ್ಮದಿ. ನೈವೇದ್ಯಕ್ಕೆ ಅಂತ ನೋಡಿ ಸೌತೆಕಾಯಿಗೆ ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಕೋಸಂಬರಿ ಮಾಡಿದ್ದೀನಿ. ಅಲ್ಲಿ 10:30 ಆಯಿತು. ಪೂಜೆ ಅಂತೂ ಈ ಥರ ಮಾಡಿದ್ದೀನಿ. ಸಿಂಪಲ್ಲಾಗಿ ಮನೇಲಿರೋ ಹೂವನ್ನೇ, ದಾಸವಾಳದ ಹೂವೆಲ್ಲ ಚೆನ್ನಾಗಿ ಬಿಡುತ್ತೆ. ಆಮೇಲೆ ಪೂಜೆ ಮುಗಿಸ್ಬಿಟ್ಟು.
Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಪೂಜೆ ಅಂತೂ ಆಯಿತು. ಸೋಮವಾರ ವಾರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟಿಫನ್ ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಬಂದು ಮತ್ತೆ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಕಸ ಗುಡಿಸಿ, ನೆಲ ಒರೆಸಿ, ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟು, ಹೂವು ಕುಯ್ಕೊಂಡು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು, ಪೂಜೆ ಮುಗಿಸ್ಬಿಟ್ಟು ಇವಾಗ ನೋಡಿ 10:30 ಆಗಿದೆ. ಇವಾಗ ಟಿಫನ್ ಹಾಕ್ಕೊತಾ ಇದ್ದೀನಿ ನಾನು. ವಾರ ಇದ್ದರೆ ಟಿಫನ್ ಲೇಟೆ ಫ್ರೆಂಡ್ಸ್. ಪೂಜೆ ಮಾಡೋದ್ಲು ಅಂದರೆ ಮತ್ತೆ ಬೇಗ ನನ್ನ ಮಗಳು ಮಾಡೋಗಿದ್ಲು ಅಂದರೆ ತಿಂಡಿ ತಿಂದ್ಬಿಡ್ತೀನಿ, ಆಮೇಲೆ ಸ್ನಾನ ಪೂಜೆ ಅಂತೀನಿ. ಪೂಜೆ ಒಂದು ಆಗಿಬಿಟ್ರೆ ಮನೇಲಿ ನೆಮ್ಮದಿ. ಪೂಜೆ ಆಗಿಲ್ಲ ಅಂದರೆ ನಮ್ಮ ಮನೆಯವ್ರು ತಿಂಡಿನೇ ಬೇಡ ಅಂತಾರೆ. ಹಂಗಾಗ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಬಿಡ್ತೀನಿ. ಇವಾಗ ಬನ್ನಿ, ತಿಂಡಿ ತಿಂದ್ಬಿಟ್ಟು ಸಿಗ್ತೀನಿ.
ಟಿಫನ್ ಅಂತೂ ತಿಂದಾಯಿತು ಫ್ರೆಂಡ್ಸ್. ತಿಂದುಬಿಟ್ಟು ನೆನ್ನೆದೆಲ್ಲ ಬಟ್ಟೆ ಎತ್ಕೊಂಬಂದಿದ್ದು ಅಲ್ಲೇ ಹಾಕಿದ್ದೆ, ಅದೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಟ್ಟೆನೆಲ್ಲ ಒಣಗಾಕುವಾಗ ಬಿಸಿಲಿಗೆ ಬಿಳಿ ಬಿಳಿ ಆಗಿಬಿಡುತ್ತೆ ಅಂತಂದು ಎಲ್ಲ ಉಲ್ಟಾ ಮಾಡಿಬಿಟ್ಟು ಒಣಗಾಕಿರ್ತೀನಿ. ಅದನ್ನೆಲ್ಲ ನೀಟಾಗಿ ಸೀದಾ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ಟೀ ಶರ್ಟ್ ಎಲ್ಲ ಒಂದು ಕಡೆಗೆ, ಪ್ಯಾಂಟ್ಗಳೆಲ್ಲ ಒಂದು ಕಡೆಗೆ ನೀಟಾಗಿ ಡಿವೈಡ್ ಮಾಡಿ ಇಟ್ಬಿಟ್ರೆ ಇನ್ನರ್ ವೇರ್ಸು, ಪೆಟಿಕೋಟು ಇವೆಲ್ಲ ಹುಡ್ಕೋಕೆ ಹೋಗಿ ಎಲ್ಲ ಮತ್ತೆ ಕಿತ್ತಾಕ್ಬಿಡ್ತಾರೆ. ನಾನು ಇಡುವಾಗಲೇ ಎಲ್ಲ ನೀಟಾಗಿ ಡಿವೈಡ್ ಮಾಡಿ ಇಟ್ಬಿಟ್ಟೆ ಅಂದರೆ ಅವ್ರು ತೊಗೊಂಡು ಹಾಕೊಳಕ್ಕೆ ಸರಿಯಾಗುತ್ತೆ. ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಮಧ್ಯಾಹ್ನದ ಕೆಲಸ ಮುಗ್ದೋಗ್ಬಿಡುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದರೂ ತಪ್ಪಿತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವೀಡಿಯೋನ ಯಾರ್ಯಾರು ನೋಡಿದಿರೋ ಅವರಿಗೆಲ್ಲ thank you so much.